Welcome to Economics classes. ನನ್ನ ಹೆಸರು ಸಿದ್ದೇಶ್ ಹುಲ್ಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು B A first sem ಬರ್ತಕ್ಕಂಥ ಎಸ್ ಇ ಪಿ ಸೂಕ್ಷ್ಮ ಅರ್ಥಶಾಸ್ತ್ರ, ಮೈಕ್ರೋ ಎಕನಾಮಿಕ್ಸ್ನಲ್ಲಿ ಬರ್ತಕ್ಕಂಥ ಲಾಭದ ಒಂದು ಕುರಿತು ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಲಾಭ ಅಂದ್ರೆ ಪ್ರಾಫಿಟ್, ಅಂದ್ರೆ ಲಾಭದ ಅರ್ಥ, ಲಾಭದ ಒಂದಿಷ್ಟು ಸ್ವರೂಪಗಳನ್ನು ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಪ್ರಥಮವಾಗಿ ಯಾರು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಮತ್ತು ನನ್ನ ಹೆಚ್ಚಿನ ವಿಡಿಯೋಗಳಿಗೆ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಇಂದಿನ ವಿಷಯ ಲಾಭ. ಲಾಭ ಅಂದ್ರೆ ಏನು? ಇದು ಲಾಭದ ಪರಿಭಾವನೆಗಳು ಅರ್ಥಶಾಸ್ತ್ರದಲ್ಲಿ ಮಹತ್ವ ಸ್ಥಾನ ಐತಿ. ಯಾಕಂದ್ರೆ ಉತ್ಪಾದನೆಯಲ್ಲಿ ಉದ್ಯಮ ಸಂಸ್ಥೆಗಳಿಗೆ ಅಥವಾ ಉತ್ಪಾದಕರಿಗೆ ವೆಚ್ಚವನ್ನು ಕಳೆದು ಉಳಿಯುವ ಪ್ರತಿಫಲಕ್ಕೆ ನಾವು ಲಾಭ ಅಥವಾ ಆದಾಯ ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ಆ, ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ. ಇನ್ನು ಸಾಮಾನ್ಯವಾಗಿ ತೆಗೆದುಕೊಂಡ್ರೆ ಲಾಭ ಅಂದ್ರೆ ಏನು? ನಮ್ದು ಖರ್ಚು ವೆಚ್ಚ ತೆಗೆದ ನಂತರ ಏನು ಉಳಿತದ ಅದಕ್ಕೆ ನಾವು ಲಾಭ ಅಂತ ಕರಿತೀವಿ. ಅದು ಯಾವುದೇ ರೀತಿ ಉತ್ಪಾದನಾ ರಂಗ ಆಗಲಿ, ವ್ಯಾಪಾರದ ರಂಗ ಆಗಲಿ ಅಥವಾ ಕೃಷಿ ಕ್ಷೇತ್ರ ಆಗಲಿ, ಆಮೇಲೆ ಹಾಕಿದಂಥ ಖರ್ಚು ವೆಚ್ಚಗಳನ್ನು ತೆಗೆದ ನಂತರದಲ್ಲಿ ಸ್ವಲ್ಪ ಏನು ಉಳಿತಾಯ ಕಂಡು ಬರ್ತದೆ, ಅದಕ್ಕೆ ನಾವು ಲಾಭ ಅಥವಾ ಆದಾಯ ಅಂತ ಕರಿತೀವಿ. ಇನ್ನು ಉತ್ಪಾದನಾ ಕ್ರಿಯೆಯಲ್ಲಿ ಕೂಡ ವ್ಯವಸ್ಥಾಪಕನಿಗೆ ಅಂದ್ರೆ ಸಂಘಟನಾಕಾರರಿಗೂ ದೊರೆಯುವ ಪ್ರತಿಫಲಕ ಲಾಭ ಅಂತ ಕರೀತಾರೆ. ಅವರು ವ್ಯವಸ್ಥಾಪಕರು ಉತ್ಪಾದನಾಂಗಗಳಾಗಿರ್ತವೆ. ಯಾವ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಉತ್ಪಾದನಾ ಕ್ರಿಯೆಯನ್ನು ನಿರ್ವಹಿಸ್ತಾರೆ. ಈ ಉತ್ಪಾದನಾಂಗಗಳಿಗೆ ಕೊಟ್ಟ ನಂತರ ಉಳಿತಕ್ಕಂಥದ್ದು ಅಂದ್ರೆ ಉದಾಹರಣೆಗೆ ಕಾರ್ಮಿಕರಿಗೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ, ಭೂಮಿಗೆ ಗೇಣಿ, ಸಂಘಟನೆಕಾರರಿಗೆ ಲಾಭಾಂಶ, ಇದೆಲ್ಲ ಕಂಡು ಬರ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಲಾಭ ಅಂತ ಕರಿತೀವಿ. ಅಂದ್ರೆ ಇವೆಲ್ಲ ಉತ್ಪಾದನೆಗಳಿಗೆ ಕೊಟ್ಟ ನಂತರ ಉಳಿತಕ್ಕಂಥದ್ದಕ್ಕೆ ನಾವೇನು ಕರಿತೀವಿ ಇಲ್ಲಿ? ಲಾಭಾಂಶ ಅಂತ ಕರಿತೀವಿ. ಇದು ಲಾಭ ಅಂತ ಕಂಡು ಬರತಕ್ಕಂಥದ್ದು. ಇನ್ನು ನಂತರ ಇದರಲ್ಲಿ ಬರತಕ್ಕಂಥದ್ದು ಲಾಭದ ಸ್ವರೂಪಗಳು. ಅಂದ್ರೆ ಲಾಭದ ಏನೇನು ಸ್ವರೂಪಗಳನ್ನು ಹೊಂದೈತಿ, ಅದ್ರಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಶೇಷ ಆದಾಯ ಅಂತ ಕರಿತೀವಿ. ಅಂದ್ರೆ ಇತರ ಉತ್ಪಾದನೆಗಳ ಪ್ರತಿಫಲಗಳಾದ ಗೇಣಿ, ಕೂಲಿ, ಬಡ್ಡಿ ಅಂತ ಲಾಭ ಕೂಡ ಮೊದಲೇ ನಿಗದಿಯಾಗಿರುವುದಿಲ್ಲ. ಎಲ್ಲ ಪ್ರತಿಫಲಗಳನ್ನು ನೀಡಿದ ನಂತರ ಉಳಿಯುವ ಶೇಷ ಆದಾಯ ಲಾಭವಾಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಗೇಣಿ ಆಗ್ಲಿ, ಕೂಲಿ ಆಗ್ಲಿ, ಅದೇ ರೀತಿ ಬಡ್ಡಿ ಆಗ್ಲಿ, ಇವು ಕೂಡ ಏನಾಗಿರ್ತಾವೆ ಇಲ್ಲಿ ನಿಖರವಾಗಿ ಹೇಳಕ್ ಬರಂಗಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಬದಲಾವಣೆ ಆಗಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತದ ಅನ್ನೋದು ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದು ಇನ್ನು ನಂತರ ಅದೇ ರೀತಿ ಅನಿಶ್ಚಿತತೆ ಅಂತ ಹೇಳ್ತಾರೆ. ಯಾಕಂದ್ರೆ ಲಾಭ ಅನಿಶ್ಚಿತವಾಗಿರ್ತದ. ಅಂದ್ರೆ ಅದು ಯಾವುದೇ ಒಂದು ಉದ್ಯಮದಿಂದ ಅಥವಾ ಆರ್ಥಿಕ ಚಟುವಟಿಕೆಯಿಂದ ಇಷ್ಟೇ ಪ್ರಮಾಣದ ಲಾಭ ದೊರೆಯುತ್ತದೆ ಅಂತ ಅಂದಾಜು ಮಾಡಕ್ ಸಾಧ್ಯವಿರಂಗಿಲ್ಲ. ಯಾಕಂದ್ರೆ ಲಾಭ ಅನ್ನೋದು ಅನಿಶ್ಚಿತವಾಗಿರ್ತದೆ. ಒಂದಿಷ್ಟು ಸತ ನಾವೇನೋ ವ್ಯಾಪಾರ ವ್ಯವಹಾರ ಮಾಡಿರ್ತೀವಿ, ಉತ್ಪಾದನೆ ಮಾಡಿರ್ತೀವಿ, ಸರಿಯಾಗಿ ಲಾಭ ಬರ್ಬೋದು, ಬರದೇನೆ ಇರ್ಬೋದು. ಅದು ಇಷ್ಟೇ ಪ್ರಮಾಣದಲ್ಲಿ ಬರ್ತೈತೆ ಅನ್ನೋದು ಕೂಡ ಇಲ್ಲಿ ಹೇಳಾಕ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಅನಿಶ್ಚಿತ. ಒಂದಿಷ್ಟು ಸಮಯದಲ್ಲಿ ನಮ್ಗೆ ಲಾಭಾಂಶ ಹೆಚ್ಚು ಕಂಡು ಬರ್ಬೋದು, ಒಂದಿಷ್ಟು ಸಮಯ ಕಡಿಮೆ ಆಗಿರ್ಬೋದು, ಒಂದಿಷ್ಟು ಸಮಯದಲ್ಲಿ ನಮ್ಗೆ ಲಾಭಕ್ಕಿಂತ ನಷ್ಟವೂ ಕೂಡ ಹೆಚ್ಚಾಗ್ಬೋದು. ಯಾಕಂದ್ರೆ ಅದು ಅನಿಶ್ಚಿತವಾಗಿರ್ತದೆ. ಹಾಗಾಗಿ ಲಾಭದ ಸ್ವರೂಪದಲ್ಲಿ ಎರಡನೇದು ಪ್ರಮುಖ ಅಂಶನೇ ಅದು ಯಾವುದು? ಅನಿಶ್ಚಿತವಾಗಿರ್ತಕ್ಕಂಥದ್ದು. ಲಾಭ ನಿರ್ದಿಷ್ಟವಾಗಿ ಇಷ್ಟೇ ಬರ್ತದೆ ಅಂತ ಹೇಳಕ್ಕಿಲ್ಲಿ ಸಾಧ್ಯವಿರಂಗಿಲ್ಲ ಅಂತ ಹೇಳ್ತಾರೆ. ಇದು ಎರಡನೇ ಅಂಶ. ಇನ್ನು ಮೂರನೇ ತೆಗೆದುಕೊಂಡ್ರೆ ಏರಿಳಿತಗಳು. ಯಾಕಂದ್ರೆ ಇತರ ಉತ್ಪಾದನೆಗಳ ಪ್ರತಿಫಲಕ್ಕಿಂತ ಲಾಭದ ಪ್ರಮಾಣದಲ್ಲಿ ಕೂಡ ತೀವ್ರವಾದ ಏರಿಳಿತಗಳು ಕಂಡು ಬರ್ತವೆ. ಯಾಕಂದ್ರೆ ಉತ್ಪಾದನಾ ವೆಚ್ಚ, ಸರಕುಗಳ ಬೇಡಿಕೆ ಮತ್ತು ಪೂರೈಕೆ ಆಗಿರ್ಬೋದು, ಉದ್ಯಮ ಸಂಸ್ಥೆಯ ಒಂದು ಅಲ್ಲಿ ಸ್ಥಿತಿಗತಿಗಳಾಗಿರ್ಬೋದು, ಸರ್ಕಾರದ ನೀತಿ ಮೊದಲಾದ ಅನೇಕ ಸಂಗತಿಗಳು ಕೂಡ ಲಾಭದ ಮೇಲೆ ಪರಿಣಾಮ ಬೀರುವುದರಿಂದ ಅದರಲ್ಲಿ ಏರಿಳಿತಗಳು ತೀರಾ ಸಾಮಾನ್ಯವಾಗಿ ಕಂಡು ಬರ್ತವೆ. ಅಂದ್ರೆ ಒಂದಿಷ್ಟು ಸಮಯದಲ್ಲಿ ಇಲ್ಲಿ ಏನೋ ಟ್ಯಾಕ್ಸ್ ಹೆಚ್ಚಾಯಿತು, ಇನ್ಕಮ್ ಟ್ಯಾಕ್ಸ್ ಆಗಲಿ, ಅದರದ್ದು ಬರ್ತಕ್ಕಂಥ ಒಂದಿಷ್ಟು ಜಿ ಎಸ್ ಟಿ ಆಗಲಿ, ಇವತ್ತರ ಬೆಲೆಗಳು ಹೆಚ್ಚು ಮಾಡೋದ್ರಿಂದ ಸರ್ಕಾರದ ತೆರಿಗೆ ನೀತಿ ಆಗಿರ್ಬೋದು. ಅದೇ ರೀತಿ ಅಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶಗಳಂದ್ರೆ ಏರಿಳಿತಗಳು ಅಂದ್ರೆ ಸರಕುಗಳ ಬೇಡಿಕೆ ಪ್ರಮಾಣ ಹೆಚ್ಚಿರ್ಬೋದು, ಕಡಿಮೆ ಆಗ್ಬೋದು, ಆಮೇಲೆ ಉತ್ಪಾದನಾ ವೆಚ್ಚ ಕೂಡ ಹೆಚ್ಚಾಗ್ಬೋದು, ಅದರಿಂದ ಕೂಡ ಬೆಲೆಗಳು ಕೂಡ ಹೆಚ್ಚಾಗ್ತವೆ. ಹಾಗಾಗಿ ಇದು ಏರಿಳಿತ ಕಂಡು ಬರ್ತದ. ಲಾಭ ಕೂಡ ಏರಿಳಿತ ಕಂಡು ಬರ್ತಕ್ಕಂಥದ್ದು. ಒಂದಿಷ್ಟು ಸಮಯದಲ್ಲಿ ನಮ್ಗೆ ಹೆಚ್ಚು ಲಾಭನೂ ಆಗ್ಬೋದು, ಒಂದಿಷ್ಟು ಸಮಯದಲ್ಲಿ ನಮ್ಗೆ ಲಾಭ ಕಡಿಮೆನೂ ಆಗ್ಬೋದು. ಸರ್ಕಾರದ ನೀತಿ ಆಗಲಿ, ತೆರಿಗೆ ನೀತಿ ಆಗಲಿ, ಆಮೇಲೆ ಸರಕುಗಳ ಬೆಲೆ ಆಗಿರಲಿ, ಅಲ್ಲಿ ಕಚ್ಚಾ ವಸ್ತುವಿನ ಬೆಲೆ ಆಗಲಿ, ಇವೆಲ್ಲ ಕೂಡ ಕಂಡು ಬರ್ತವೆ. ಇದರಿಂದ ಕೂಡ ಲಾಭ ನಿರ್ಧಾರವಾಗ್ತಕ್ಕಂಥದ್ದು. ಇದು ಒಂದು. ಇನ್ನು ನಂತರ ನಾಲ್ಕನೇದು ಧನಾತ್ಮಕ ಅಥವಾ ಋಣಾತ್ಮಕ. ಈ ಲಾಭ ಅನ್ನೋದು ಕೂಡ ಧನಾತ್ಮಕವಾಗಿರ್ಬೋದು ಅಥವಾ ಋಣಾತ್ಮಕವಾಗಿರ್ಬೋದು. ಅಂದ್ರೆ ಕೆಲವೊಮ್ಮೆ ತೊಡಗಿಸಿದ ಬಂಡವಾಳಕ್ಕಿಂತ ಹೆಚ್ಚಿನ ಪ್ರತಿಫಲ ದೊರೆಯಬಹುದು ಮತ್ತು ಕೆಲವು ಸಲ ಅಷ್ಟು ಪ್ರತಿಫಲ ದೊರೆಯದೆ ನಷ್ಟ ಸಂಭವಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಒಂದಿಷ್ಟು ಸತದು ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಕೂಡ ಆಗ್ಬೋದು. ಒಂದು ಸಮಯದಲ್ಲಿ ನಮಗೆ ಹಾಕಿದಕ್ಕಂಥ ಬಂಡವಾಳಕ್ಕಿಂತ ಹೆಚ್ಚಿನ ಲಾಭನೂ ಕೂಡ ಬಂದ್ಬಿಡ್ತದೆ. ಒಂದಿಷ್ಟು ಸಮಯದಲ್ಲಿ ಹಾಕಿದಂಥ ಬಂಡವಾಳ ಕೂಡ ನಮಗೆ ಹೊಳ್ಳಿ ಬರಂಗಿಲ್ಲ, ಅದಕ್ಕಿಂತಲೂ ಹೆಚ್ಚು ನಷ್ಟ ಕಂಡು ಬರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ. ಹಾಗಾಗಿ ಇದು ಒಂದು ಸ್ವರೂಪ, ಧನಾತ್ಮಕ ಮತ್ತು ಋಣಾತ್ಮಕ. ಇನ್ನು ಇದರಲ್ಲಿ ಕೊನೆಯದಾಗಿ ತೆಗೆದುಕೊಂಡ್ರೆ ವ್ಯತ್ಯಾಸಗೊಳ್ಳುವ ಸ್ವರೂಪ. ಯಾಕಂದ್ರೆ ಲಾಭವೂ ಕೂಡ ಸ್ಥಳದಿಂದ ಸ್ಥಳಕ್ಕೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಮತ್ತು ಕಾಲದಿಂದ ಕಾಲಕ್ಕೆ ವ್ಯತ್ಯಾಸಗೊಳ್ತದೆ. ಉದಾಹರಣೆ, ಒಂದು ವ್ಯವಹಾರದಲ್ಲಿ ಇಂದು ದೊರೆತ ಲಾಭ ನಾಳೆ ದೊರೆಯದೇನೂ ಇರ್ಬೋದು, ಹೌದಾ? ಇದು ವ್ಯತ್ಯಾಸವಾಗ್ತಕ್ಕಂಥದ್ದು. ಲಾಭ ಅನ್ನೋದು ಕೂಡ ಒಂದೇ ಸ್ಥಳಕ್ಕೆ ಸೀಮಿತವಾಗಿರಂಗಿಲ್ಲ. ಇಲ್ಲಿ ಲಾಭದ ಪ್ರಮಾಣ ಆಗಲಿ, ವ್ಯಕ್ತಿ ಆಗಲಿ, ಅಲ್ಲಿ ಇರ್ತಕ್ಕಂಥ ಉದ್ಯಮ ಸಂಸ್ಥೆಗಳಾಗಲಿ, ಅಲ್ಲಿ ಕೂಡ ಲಾಭದ ಪ್ರಮಾಣದಲ್ಲಿ ವೇರಿಯೇಷನ್ ಆಗ್ತಾ ಹೋಗ್ತದೆ, ವ್ಯತ್ಯಾಸ. ಯಾಕಂದ್ರೆ ಈಗಿರ್ತಕ್ಕಂಥ ಲಾಭ ಮುಂದಿನ ಒಂದು ದಿನಮಾನಗಳಲ್ಲಿ ಲಾಭ ಇರದೇ ಇರ್ಬೋದು, ಅದಕ್ಕಿಂತ ಹೆಚ್ಚು ಲಾಭ ಕೂಡ ಆಗ್ಬೋದು. ಹಾಗಾಗಿ ಇದು ಲಾಭ ಅನ್ನೋದು ಏನಾಗ್ತದೆ, ಸ್ಥಳದಿಂದ ಸ್ಥಳಕ್ಕೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಕೂಡ ಮತ್ತು ಸಮಯದಿಂದ ಸಮಯಕ್ಕೂ ಕೂಡ ಬದಲಾವಣೆ ಆಗ್ತಾ ಹೋಗ್ತದೆ. ಹಾಗಾಗಿ ಇದು ವ್ಯತ್ಯಾಸಗೊಳ್ಳುವ ಸ್ವರೂಪವನ್ನು ಕೂಡ ಹೊಂದಿರ್ತದೆ. ಈ ರೀತಿಯಾಗಿ ಏನಾಗ್ತವೆ ಇಲ್ಲಿ ಪ್ರಮುಖವಾಗಿ ಲಾಭದಲ್ಲಿ ಬರ್ತಕ್ಕಂಥ ಒಂದು ಐದು ಪ್ರಮುಖ ಲಾಭಾಂಶ ಸ್ವರೂಪಗಳು ಕಂಡು ಬರ್ತಕ್ಕಂಥದ್ದು. ಇಲ್ಲಿ ಈಗಾಗಲೇ ಹೇಳಿದೆ ನಾನು, ಲಾಭ ಅಂದ್ರೆ ಏನು, ಲಾಭದಲ್ಲಿರ್ತಕ್ಕಂಥ ಸ್ವರೂಪ. ಇದು ನಮಗೆ B A first sem S E ಪಿಯಲ್ಲಿ ಬರ್ತಕ್ಕಂಥದ್ದು, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ಅಂಶ ಕೂಡ ಆಗೈತಿ. ನಾವು ಪ್ರಥಮವಾಗಿ ಇರ್ತಕ್ಕಂಥದ್ದು ಇನ್ನೊಮ್ಮೆ ಏನು ಹೇಳೋದೇನಂದ್ರೆ, ನನ್ನ ಚಾನಲನ್ನು ಯಾರು ಪ್ರಥಮವಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇನ್ನು ಮುಂದಿನ ಅವಧಿಯೊಳಗೆ ಮತ್ತೊಂದು ಕ್ಲಾಸ್ ಜೊತೆ ನಿಮ್ಮ ಹೊಸ ವಿಷಯ ಜೊತೆ ನಿಮ್ಮ ಜೊತೆ ಚರ್ಚಿಸ್ತೀನಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.